ಗಾಡಿ ಬಂದ್ರೆ ಕುದ್ಕೊಂಡು ಹೋಗಲ್ಲಣ್ಣ, ಮುಕ್ಕತ್ತೀಯವ? Okay. Hi friends, good morning, welcome back to my YouTube channel. ಇವಾಗ ಟೈಮು ಏಯ್ಟ್ ತರ್ಟಿ ಆಗ್ತಾ ಬಂತು. ಏಯ್ಟ್ ಓ ಕ್ಲಾಕಿಗೆ ಮಗನ ಬಸ್ ಬಂತು, ಡ್ರಾಪ್ ಮಾಡಿಬಿಟ್ಟು ಬಂದೆ. ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ತಲೆ ಸ್ನಾನ ಮಾಡಿಕೊಂಡೆ. ಇವತ್ತು ಮುನೇಶ್ವರ ಪೂಜೆ ಮಾಡೋಕ್ಕೆ ಹೋಗಬೇಕು. ಅಲ್ಲಿ ತುಂಬ ದಿನ ಆಯಿತು ಮಾಡೇ ಇಲ್ಲ. ಲಾಸ್ಟ್ ಟೈಮ್ ಹುಬ್ಳಿಗೆ ಹೋಗಿದ್ದೆ ಲಾಸ್ಟ್ ವೀಕು, ಮಾಡೇ ಇರಲಿಲ್ಲ. ಸೊ ಇವತ್ತು ಪೂಜೆ ಮಾಡಿ ಬರಬೇಕು. ಅದಕ್ಕೆ ಮನೆಯೆಲ್ಲ ಇವಾಗ ಒರೆಸ್ಕೊಂಡ್ಬಿಡ್ತೀನಿ. ನಿನ್ನೆ ಚಿಕನು ಫಿಶ್ ಎಲ್ಲ ಮಾಡಿದ್ವಿ, ಎಲ್ಲನೂ ಚೆಲ್ಬಿಟ್ಟು ಕಸ ಗುಡಿಸಿ ಪಾತ್ರೆ ತಿಕ್ಕಿ ಇಷ್ಟು ಟೈಮ್ ಆಗಿದೆ. ಇವಾಗ ಮನೆ ಒರೆಸ್ತಾ ಇದ್ದೀನಿ.
ಇಲ್ಲ.
ಹ್ಞೂ, ಪೂಜೆ ಮಾಡೋದು
ಇಲ್ಲ.
ಅಲ್ಲಿತ್ಯಾ? ಚಿತ್ತಲ್ಲವ ಅದೇ ನೀನೆ. ಔಟ್ಸೈಡ್ ಮಳೆ ಎಲ್ಲ ಆಗಿತ್ತು, ಕಸ ಏನು ಗುಡಿಸ್ಲಿಲ್ಲ. ಬಟ್ ಇದು ದೇವಸ್ಥಾನ ಅಷ್ಟೇ ಒರೆಸ್ಬಿಟ್ಟು ನೀರೆಲ್ಲ ಹಾಕಿ ಪೂಜೆ ಮಾಡಿದೆ. ಹೂವೆಲ್ಲ ಹಾಕಿ ಬುದ್ಧಿ ಕುಂಕುಮ ಎಲ್ಲ ಹಚ್ಚಿ. ಏಯ್ಟ್ ತರ್ಟಿ ನೈನ್ ಓ ಕ್ಲಾಕಿಗೆ ಬರಬೇಕು ಬರಬೇಕು ಅಂದ್ಕೊಂಡೆ. ಬಟ್ ಎಲ್ಲ ಕೆಲಸ ಮಾಡಿ ಬರೋಷ್ಟೊತ್ತಿಗೆ ಟೆನ್ ಓ ಕ್ಲಾಕ್ ಆಯಿತು. ಇನ್ನೂ ಟಿಫನ್ ಮಾಡಿಲ್ಲ, ಮನೆಗೆ ಹೋಗಿ ಮಾಡಬೇಕು. ಮಗನಿಗೆ ಅಕ್ಕಿ ರೊಟ್ಟಿ ಮತ್ತು ಮಾಡಿ ಕಳಿಸಿದ್ದೆ, ಅದಕ್ಕೇನು ಚಟ್ನಿ ಬೇಡ ಅಂದ, ಹಾಗೆ ಅಕ್ಕಿ ರೊಟ್ಟಿ ಅಷ್ಟೇ ಕಳಿಸಿದ್ದೆ. ಅಬ್ಬ ಟೈಮ್ ಅಂತೂ ಟೆನ್ ತರ್ಟಿ ಆಗ್ತಾ ಬಂತು. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇದೆ. ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಚಟ್ನಿ ಮಾಡಿದ್ದೆ, ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ಟೆ ಆಲ್ರೆಡಿ ಪೂಜೆಗೆ ಹೋಗೋಕ್ಕಿಂತ ಮುಂಚೆ. ಅದೇ ಚಟ್ನಿ ಇದೆ, ಇನ್ನೊಂದೆರಡು ರೊಟ್ಟಿ ಆಗುತ್ತೆ, ಹಾಕೊಂಡು ತಿನ್ನಬೇಕು. ಮಗನೂ ಒಂಚೂರು ತಿಂದಿದ್ದ ಅವರಪ್ಪನ ಜೊತೆ ಓಡಾಡ್ತಾ ಇದ್ದಾನೆ ಇವಾಗ. ನಾನು ರೊಟ್ಟಿ ದೋಸೆ ಪೂರಿ ಎಲ್ಲ ಮಾಡ್ತಾಯಿದ್ದೆ. ಈ ಥರ ಕಿತಾಪತಿ ನನ್ನ ಮಕ್ಕಳದು. ಒಟ್ನಲ್ಲಿ ಗ್ಯಾಸ್ ಕಟ್ಟೆ ಮೇಲೆ ಕೂತ್ಕೋಬೇಕು, ನಾನು ಮಾಡ್ತೀನಿ ಅಂತ ನಿಂತ್ಕೊಂಡ್ಬಿಡ್ತಾರೆ. ಎಷ್ಟು ಹೇಳಿದ್ರು ಕೇಳಲ್ಲ, ಬೇರೆ ಆಟ ಆಡೋದ್ರೂ ಆಡಲ್ಲ. ಹಂಗೂ ಒಂದು ಎರಡು ಮೂರು ರೊಟ್ಟಿ ಹಾಕ್ಕೊಂಡು ತಿಂದೆ, ಅವನಿಗೂ ತಿನ್ನಿಸ್ದೆ. ಆಲ್ಮೋಸ್ಟ್ ಲೆವೆನ್ ತರ್ಟಿ ಆಗ್ತಾ ಬಂತು. ಇನ್ನೇನು ದಿಶು ಬರೋ ಟೈಮ್ ಆಯಿತು. ದಿಶುನ ಪಿಕಪ್ ಮಾಡ್ಕೊಂಬಂದು ಮಧ್ಯಾಹ್ನ ಮತ್ತು ಸ್ವಲ್ಪ ಸಾಂಬಾರು ಏನಾದ್ರು ಮಾಡ್ಕೋಬೇಕು. ಫೋನ್ ಹೋಗ್ತದು.
ವಿಡಿಯೋ ಮಾಡೋದು ಬೇಡ ಅಲ್ಲ, ಡ್ಯಾಡಿ. ಮಗನ ಪಿಕಪ್ ಮಾಡೋಣ ಅಂತ ಕೆಳಗಡೆ ಬಂದೆ. ಬೆಕ್ಕು ಬಂದಿ ಬೆಕ್ಕು ಬಂದಿತ್ತು ಅಂತ ಅದರ ಹಿಂದಿಂದ ಓಡಾಡೋ ಹೋಗಿ ತಲೆಗೆ ಹೊಡ್ಸ್ಕೊಂಬಿಟ್ಟ ಗೋಡೆನ. ಅಳ್ತಾ ಇದ್ದಾನೆ. ದಿಶು ಕರ್ಕೊಂಬಂದೆ, ಅಣ್ಣ ಬೆಕ್ಕು ಬೆಕ್ಕು ಅಂತ ಓಡಾಡ್ತಾ ಇದ್ದಾರೆ. ಅದು ಇವ್ರ ಕೈಗೆ ಸಿಗೋದೇ ಇಲ್ಲ. ಒಂದಿನ ಕರ್ಕೊಂಬಂದ್ಬಿಟ್ಟಿದ್ರು, ಅದೆಲ್ಲ ಬಾಲ ಎಲ್ಲ ಇಸಿಗಿ ಅದನ್ನು ಇದನ್ನು ಮಾಡಿ ಹಿಂಸೆ ಕೊಟ್ಬಿಟ್ರು. ಅವತ್ತಿಂದ ಇವ್ರು ನೋಡಿದರೆ ಸಾಕು ಓಡೋಗ್ಬಿಡುತ್ತೆ ಅದು. ಒಂದು ಬೆಕ್ಕು ಸಾಕೋಣ ಅಂದ್ಕೊಂಡಿದ್ದೀವಿ. ಒಂದು ಯಾವ್ದಾದ್ರು ಚಿಕ್ಕ ಬೆಕ್ಕು ಸಿಕ್ಕರೆ ಸಾಕಬೇಕು. ಬಂದಮೇಲೆ ದಿಶುಗೆ ಸ್ನಾನ ಮಾಡಿಸಿ ಸ್ವಲ್ಪ ಫ್ರೆಶ್ ಅಪ್ ಆದ. ಆ್ಯಂಡ್ ಅಕ್ಕಿ ರೊಟ್ಟಿ ಇತ್ತು, ಹಾಗೆ ಅನ್ನ ಮಾಡಿದ್ದೆ. ಸ್ವಲ್ಪ ಅನ್ನ, ಇನ್ನೂ ಸಾಂಬಾರು ಮಾಡಿಲ್ಲ, ರಾತ್ರಿಗೆ ಮಾಡಬೇಕು. ಅವ್ರಿಗೆಲ್ಲ ಊಟ ಮಾಡಿಸಿ ಮಲಗಿಸಿದ್ದೀನಿ. ಸ್ವಲ್ಪ ಬಟ್ಟೆ ಒಣಗಾಕಿದ್ದೆ, ತಂದು ಮಡಚಿಡ್ತಾ ಇದ್ದೀನಿ. ಮಕ್ಕಳು ಮಲಗಿದ್ದಾರೆ, ಇವಾಗಲೇ ಸಾಂಬಾರು ಮಾಡಿಬಿಡ್ತೀನಿ. ಸ್ವಲ್ಪ ಬೇಳೆ ಮತ್ತು ಸೊಪ್ಪು ತಂದಿದ್ದಾರೆ, ಸೊಪ್ಪು ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ಆಂಧ್ರ ಸ್ಟೈಲ್ ದಾಲ್ ಪಪ್ಪು ಅಂತಾರಲ್ಲ, ಆ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಗಟ್ಟಿಯಾಗಿ ದೇ ಬೇಳೆ ಥರ ಮಾಡಬೇಕು. ಬೇಳೆ ಮತ್ತು ಟೊಮೆಟೊನ ಬೇಯಿಸಿದ್ದೀನಿ. ಫುಲ್ ಒಂದು ಐದರಿಂದ ಆರು ಕೂಗು ಕೂಗಿಸಿ ಈ ಥರ ಬೇಯಿಸಬೇಕು. ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಆ ಡೈರೆಕ್ಟ್ ಸೊಪ್ಪು ಮತ್ತು ಬೇಳೆ ಒಟ್ಟಿಗೆ ಬೇಯಿಸ್ಬಿಟ್ರೆ ಬೇ ಚೆನ್ನಾಗಿ ಬೇಯಲ್ಲ. ಸಪ್ರೇಟಾಗಿ ಬೇಳೆ ಮತ್ತು ಟೊಮೆಟೊ ಬೆಂದ ಮೇಲೆ ಅದಕ್ಕೆ ಇದು ಒಂದು ಸೊಪ್ಪನ್ನೆಲ್ಲ ಬಿಡಿಸಿ ಫಸ್ಟು ತೊಳಿಬೇಕು. ಸೊಪ್ಪನ್ನಂತೂ ತೊಳೆದೇ ತಿನ್ನೋಕ್ಕೆ ಹೋಗಬಾರ್ದು, ಯಾಕಂದರೆ ಎಲ್ಲದಕ್ಕೂ ಕೆಮಿಕಲ್ ಯೂಸ್ ಮಾಡಿರ್ತಾರೆ. ತೊಳೆದ್ಬಿಟ್ಟು ಅದಕ್ಕೆ ಹಾಕಿಡ್ತಾ ಇದ್ದೀನಿ. ಈಗ ಬೇಳೆ ಎಲ್ಲ ಓಪನ್ ಮಾಡಿದ್ದೀನಿ. ಸಾಂಬಾರಂತೂ ಆಲ್ಮೋಸ್ಟ್ ರೆಡಿ ಆಯಿತು. ಇನ್ನೊಂದು ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಬಿಟ್ಟು ಒಂದು ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಹಾಕಿದರೆ ಮುಗೀತು. ಹಾಗೆ ಬೋಂಡ ಮಾಡಿ ಬೋಂಡ ಮಾಡು ಅಂದರು, ಬಜ್ಜಿ ಹಿಟ್ಟು ಕಲಸಿಡ್ತಾ ಇದ್ದೆ. ಮೆಣಸಿನ್ಕಾಯಿ ಇದ್ದಾವೆ, ಇವ ಇವಾಗಲೇ ಕಲಿಸ್ಬಿಟ್ರೆ ನೆನೀತೈತೆ, ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಈಗ ಈವ್ನಿಂಗ್ ಫೈವ್ ತರ್ಟಿ ಆಗ್ತಾ ಬಂದಿದೆ, ಇನ್ನೂ ಮಕ್ಕಳು ಎದ್ದಿಲ್ಲ, ಕಲಸಿಟ್ಬಿಡ್ತೀನಿ. ಸಾಂಬಾರು ಎಲ್ಲ ಬೆಂದಿದೆ, ಇನ್ನೊಂದು ಸ್ವಲ್ಪ ಹೊತ್ತು ಮಕ್ಕಳು ಎದ್ದೇಳ್ತಾರೆ, ಅಷ್ಟೊತ್ತಿಗೆಲ್ಲ ಕೆಲಸ ಮುಗಿಸಿರ್ಬೇಕು. ಹಾಯ್ ಎಲ್ರಿಗೂ. ಇವಾಗ ಟೈಮು ಫೋರ್ ತರ್ಟಿ ಫೈವ್ ಆಗ್ತಾ ಬಂತು. ಮಕ್ಕಳು ಇನ್ನೂ ಮಲಗಿದ್ದಾರೆ. ನಾನು ಅಡುಗೆ ಮಾಡ್ತಾಯಿದ್ದೆ, ದಾಲ್ ಪಪ್ಪು ಸಾರು ಮಾಡ್ತಾಯಿದ್ದೆ. ಇವಾಗ ಹಾಗೆ ಬಜ್ಜಿ ಮಾಡೋಣ ಕಲಸಿಡು ಅಂದರೆ ಯಜಮಾನ್ರು ಬರ್ತೀನಿ ಅಂದರು. ಕಡಲೆ ಹಿಟ್ಟು ಕಲಸಿಟ್ಟಿದ್ದೀನಿ. ಕಡಲೆ ಹಿಟ್ಟು ಅಂದ ತಕ್ಷಣ ನೆನಪಾಯಿತು, ನಾವು ಚಿಕ್ಕ ವಯಸ್ಸಲ್ಲಿ ಇದನ್ನು ತುಂಬಾ ಯೂಸ್ ಮಾಡ್ತಿದ್ವಿ ಫೇಸ್ಗೆ. ಇವತ್ತು ನಾನು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಡಲೆ ಹಿಟ್ಟು ಮತ್ತು ಅರಿಶಿನ ಪುಡಿ, ಅದಕ್ಕೊಂದು ಸ್ವಲ್ಪ ಹಸಿ ಹಾಲು ಮಿಕ್ಸ್ ಮಾಡಿ ಫೇಸ್ಗೆಲ್ಲ ಅಪ್ಲೈ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ವಾಶ್ ಮಾಡಬೇಕು.
ವಾಶ್ ಮಾಡಿದ ಮೇಲೆ ಫೇಸ್ ಅಂತೂ ತುಂಬಾ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ಇದನ್ನು ವೀಕ್ಲಿ ಒನ್ ಟೈಮ್ ಅಥವಾ ಡೈಲಿನೂ ಮಾಡ್ಕೋಬೋದು, ಅಲ್ಲ ವೀಕ್ಲಿ ಟೂ ಟೈಮ್ಸ್ ಆದರೂ ಮಾಡಿ. ಅರಿಶಿನ ಪುಡಿ ಜಾಸ್ತಿ ಯೂಸ್ ಮಾಡಬಾರ್ದು, ಪಿಂಪಲ್ಸ್ ಬಂದುಬಿಡುತ್ತೆ. ಜಸ್ಟ್ ಕಡಲೆ ಹಿಟ್ಟನ್ನು ಯೂಸ್ ಮಾಡ್ಬೋದು. ಇವಾಗ ನನ್ನ ಫೇಸಲ್ಲಿ ಪೌಡ್ರೆಲ್ಲ ಇದೆ, ಜಸ್ಟ್ ವಾಶ್ ಮಾಡ್ತೀನಿ ಈಗ. ನಾನು ಯೂಸ್ ಮಾಡೋ face wash Himalaya tan removal, daily ಇದನ್ನೇ ಯೂಸ್ ಮಾಡ್ತೀನಿ. ಜಸ್ಟ್ ಫೇಸ್ ವಾಶ್ ಮಾಡ್ತಾಯಿದ್ದೀನಿ. ಈ ಥರ ನೀಟಾಗಿ ಫೇಸ್ ಫುಲ್ ಅಪ್ಲೈ ಮಾಡಬೇಕು. ಹಾಗೆ ನೆಕ್ಕಿಗೂ ಅಪ್ಲೈ ಮಾಡ್ಬೋದು. ಕಣ್ಣು ಮತ್ತು ಬಾಯಿ ಹತ್ರ ಎಲ್ಲ ಅಪ್ಲೈ ಮಾಡಬೇಡಿ, ಕಣ್ಣಿಗೆಲ್ಲ ಹಾಕಿದರೆ ಉರಿಯುತ್ತೆ. ಫುಲ್ಲಾಗಿ ಅಪ್ಲೈ ಮಾಡಿದ್ದೀನಿ. ಹತ್ತರಿಂದ ಹತ್ತು ನಿಮಿಷ ಇದು ಫುಲ್ ಒಣಗೋ ತನಕ ಬಿಡಬೇಕು. ಆಮೇಲೆ ಜಸ್ಟ್ ವಾರ್ಮ್ ವಾಟ್ರಿಂದ ವಾಶ್ ಮಾಡಬೇಕು. ಇದು ಆರೋವರೆಗೂ ಕಡಲೆ ಬೀಜ ಹುರಿದಿದ್ದೆ ತಿನ್ನೋಣ ಅಂತ. ಮಕ್ಕಳು ಮಲಗಿದ್ದಾರೆ, ಹಸ್ಬೆಂಡು ಇಲ್ಲ, ಬೇಜಾರಾಗ್ತಾಯಿದೆ. ನಾನು ಕಡಲೆ ಬೀಜ ತಿನ್ನೋ ಅಷ್ಟೊತ್ತಿಗೆ ಫುಲ್ ಒಣಗೋಗ್ಬಿಟ್ಟಿದೆ. ಈ ಥರ ಆಗಬೇಕು. ಇದನ್ನು ಒಂದು ಜಸ್ಟ್ ವಾರ್ಮ್ ವಾಟರಲ್ಲಿ ಸ್ಕ್ರಬ್ ಮಾಡ್ತಾ ಮಾಡ್ತಾ ತೊಳಿಬೇಕು. ಅದು ಸ್ವಲ್ಪ ನೀಟಾಗಿ ತೊಳ್ಕೊಬೇಕು, ಅಂದ್ರೇ ಲೇಟ್ ಆಗುತ್ತೆ. ಕ್ಲಿಯರಾಗಿ ಫೇಸ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ನಾನು ಸೋಪು ಮತ್ತು ಫೇಸ್ ವಾಶ್ ಏನು ಹಾಕಿಲ್ಲ, ಜಸ್ಟ್ ವಾಶ್ ಮಾಡಿದ್ದೀನಿ ಅಷ್ಟೇ, ವಾಟರ್ ಹಾಕಿ ವಾಶ್ ಮಾಡಿದ್ದೀನಿ. ವಾ, ಈ ಕಡಲೆ ಹಿಟ್ಟಂತೂ ಎಷ್ಟು ನೀಟಾಗಿ ವಾಶ್ ಮಾಡಿದರೂ ಉಳಿದೇ ಬಿಡುತ್ತೆ ನೆಕ್ಕಲ್ಲೆಲ್ಲ. ಬಟ್ ಸ್ನಾನಕ್ಕಿಂತ ಮುಂಚೆ ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ, ನೀಟಾಗಿ ವಾಶ್ ಮಾಡ್ಕೋಬೋದು. ನಾನು ಅವಾಗ ಮಕ್ಕಳ ಜೊತೆ ಎಲ್ಲ ಟೈಮ್ ಆಗಲ್ಲ, ಮಕ್ಕಳು ಮಲಗಿದ್ದಾಗಲೇ ಏನಾದರೂ ಮಾಡಿದರೆ, ಇಲ್ಲಾಂದರೆ ಏನೂ ಮಾಡೋಕ್ಕೆ ಬಿಡಲ್ಲ ಅವರು. ತುಂಬ ಚೆನ್ನಾಗಿ ಬರುತ್ತೆ ಫೇಸು, ಫೇಸಲ್ಲಿರೋ ಟ್ಯಾನ್ ಎಲ್ಲ ರಿಮೂವ್ ಆಗುತ್ತೆ. ಫೇಸ್ ವಾಶ್ ಎಲ್ಲ ಮಾಡಿ ಟೀ ಮಾಡ್ತಾಯಿದ್ದೀನಿ. ಹಾಗೆ ಫ್ರೆಶ್ ಅಪ್ ಆಗಿ ಕೂತೆ. ಮಗಂದು ಟಿಫನ್ ಬಾಕ್ಸ್ ಎಲ್ಲ ತೊಳೆದೇ ಇರಲಿಲ್ಲ ಸ್ಕೂಲಿಂದ ಬಂದಮೇಲೆ. ಸೊ ಎಲ್ಲ ಬಾಕ್ಸ್ ಎಲ್ಲ ತೊಳೆದು ಟೀ ಕುಡಿಯೋಣ ಅನ್ನೋ ಅಷ್ಟೊತ್ತಿಗೆ ಇನ್ನೇನು ಮಕ್ಳು ಎದ್ದುಬಿಡ್ತಾರೆ. ಟೀ ಕುಡ್ಕೊಂಡು ಸೀರಿಯಲ್ ನೋಡ್ಕೊಂಡು ಕೂತ್ಕೋಬೇಕು. ಮಕ್ಳು ಎದ್ಮೇಲೆ ಅವ್ರಿಗೂ ಸ್ವಲ್ಪ ಏನಾದ್ರು ತಿನ್ನೋಕೆ ಕೊಟ್ಟು ಸ್ವಲ್ಪ ಹೋಮ್ವರ್ಕ್ ಮಾಡಿಸ್ಬೇಕು. ಅಡುಗೆ ಅಂತೂ ಆಗಿದೆ. ಸ್ವಲ್ಪ ಸೈಕಲ್ ಆಡಿದರು ಇಬ್ಬರು, ಜಗಳ ಆಡ್ತಾಯಿದ್ರು. ನಾನು ಕರಿಬೇವು ಬಿಡ್ಸೋಣ ಅಂತ ಬಂದೆ, ನಾನೇ ಬಿಡಿಸ್ತೀನಿ ಅಮ್ಮ ಅಂತ ಓಡಿ ಬಂದಿದ್ದಾರೆ. ಅವ್ರ ಕೈ ಕೊಟ್ಟು ಕೂತಿದ್ದೀನಿ, ಏನು ಮಾಡ್ತಾರೋ ನೋಡಬೇಕು. ಅರ್ಧ ಬಿಡಿಸ್ತಾರೆ, ಅರ್ಧ ಚೆಲ್ತಾರೆ, ಆಮೇಲೆ ನಾನೇ ಕ್ಲೀನ್ ಮಾಡಬೇಕು.
ಊಟ ಮಾಡು ಅಂದರೆ ಇನ್ನೂ ಹೊಟ್ಟೆ ಹಸಿವು ಆಗಿಲ್ಲ ಅಂದ. ಊಟ ಮಾಡಿದ್ಮೇಲೆ ಹೋಮ್ವರ್ಕ್ ಮಾಡೋದೇ ಇಲ್ಲ ಇವನು. ಸೊ ಅದಕ್ಕೆ ಸ್ವಲ್ಪ ಹೋಮ್ವರ್ಕ್ ಇತ್ತು ಎರಡೆರಡು ಬುಕ್ಸಲ್ಲಿ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಹೋಮ್ವರ್ಕ್ ಮಾಡಿಸಿದ್ಮೇಲೆ ಊಟ ಮಾಡಿಸ್ಬೇಕು ಮಕ್ಕಳಿಗೆ. ಹೋಮ್ವರ್ಕ್ ಎಲ್ಲ ಮುಗಿಸಿ ಹಸ್ಬೆಂಡ್ಗೂ ಬಜ್ಜಿ ಮತ್ತು ಹಾಕಿಕೊಟ್ಟೆ, ಊಟ ಎಲ್ಲ ಮಾಡಿದರು. ಹಾಗೆ ಮಕ್ಳಿಗೆ ಊಟ ಮಾಡಿಸಿ ನಾನು ಊಟ ಮಾಡಿದೆ. ಮತ್ತು ಅವ್ರು ಯಾಕೋ ಗಲಾಟೆ ಮಾಡ್ತಾಯಿದ್ರು ಇಬ್ಬರು. ಸೊ ಪಾತ್ರೆ ಗೀತ್ರೆ ಏನೂ ತಿಕ್ಕಲಿಲ್ಲ, ಬೆಳಿಗ್ಗೆ ತಿಕ್ಕಣ ಅಂತ ಹಾಗೆ ಇಟ್ಟು ಎತ್ತಿಟ್ಬಿಟ್ಟು ಬಂದೆ. ಬೆಳಿಗ್ಗೆ ಪೂರಿ ಮಾಡು ಅಂದಿದ್ದಾನೆ, ಪೂರಿಗೆ ಹಿಟ್ಟು ಕಲಿಸ್ಬಿಟ್ಟು ಪೂರಿ ಮಾಡಬೇಕಷ್ಟೇ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಬ್ಲಾಗ್ನ ವಾಚ್ ಮಾಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. Thank you. ಇತ್ತೀಚೆಗಂತೂ ಸೊಳ್ಳೆ ಕಾಟ ಜಾಸ್ತಿ ಆಗಿದೆ. ನಾನಂತೂ ಇದನ್ನೇ ಯೂಸ್ ಮಾಡೋದು, ಗುಡ್ ಸ್ಲೀಪ್ ಅಂತ.